ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಕರ್ನಾಟಕ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಅಲೆಮಾರಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಶ್ರೀಮತಿ ಪಲ್ಲವಿ.ಜಿ ಅವರಿಂದ ಬಾಗಲಕೋಟೆ ಜಿಲ್ಲೆಯ ಅಲೆಮಾರಿ ಸಮುದಾಯದವರ ಚಿಂತನ ಮಂಥನ ಸಭೆ ನಡೆಯಿತು. ಕೋಟೆ ನಗರಿ ಬಾಗಲಕೋಟೆಯ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಅಲೆಮಾರಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಶ್ರೀಮತಿ ಪಲ್ಲವಿ.ಜಿ ಅವರು ಬಾಗಲಕೋಟೆ ಜಿಲ್ಲೆಯ ಅಲೆ ಅಲೆಮಾರಿ ಸಮುದಾಯದವರ ಜೊತೆ ಚಿಂತನ ಮಂಥನ ಕಾರ್ಯಕ್ರಮವನ್ನು ನಡೆಸಿದರು. ಅಲೆಮಾರಿ ಸಮುದಾಯದವರೇ ಆದ ಪಲ್ಲವಿ.ಜಿ ಅವರನ್ನ ಅಲೆಮಾರಿ ಅಲೆ ಅಲೆಮಾರಿ ಸಮುದಾಯದ ನಿಗಮ ಮಂಡಳಿ ಅಧ್ಯಕ್ಷರನ್ನಾಗಿ ಮಾಡಿರುವುದು ಧ್ವನಿ ಇಲ್ಲದ ಸಮುದಾಯಕ್ಕೆ ಧ್ವನಿ ಕೊಟ್ಟಂತಾಗಿದೆ ಅಂತ ಬಾಗಲಕೋಟೆ ಜಿಲ್ಲಾ ಸಮುದಾಯದ ಚಿಂತನ ಮಂಥನ ಸಭೆಯಲ್ಲಿ ಸಂತಸವನ್ನ ಜನರು ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಪರಿಶಿಷ್ಟ ಜಾತಿ ಚನ್ನದಾಸರ ಹೊಲೆಯದಾಸರ ಮಾಲದಾಸರ ಜನಸೇವಾ ಸಮಿತಿಯ ರಾಜ್ಯಾಧ್ಯಕ್ಷರಾದ ಬಸವರಾಜ್ ನಾರಾಯಣ್ಕರ್, ಚನ್ನದಾಸರ ಹೊಲೆಯದಾಸರ ಸೇವಾ ಸಮಿತಿ ಬೆಂಗಳೂರು ರಾಜ್ಯ ಕಾರ್ಯಾಧ್ಯಕ್ಷರಾದ ಪಿಎಸ್ ಕವಡಿಮಟ್ಟಿ, ಅಲೆಮಾರಿ ಅಲೆ ಅಲೆಮಾರಿ ಚನ್ನದಾಸರ ಮಾಲದಾಸರ ಹೊಲೆಯದಾಸರ ಜನಸೇವಾ ಸಮಿತಿಯ ರಾಜ್ಯ ಉಪಾಧ್ಯಕ್ಷರಾದ ಸಂದೀಪ್ ಕುಮಾರ್ ದಾಸರ ಎಲ್ಲರೂ ಸೇರಿದಂತೆ ಅಲೆ ಅಲೆಮಾರಿ ಸಮುದಾಯಗಳ ಜಿಲ್ಲೆಯ ಮುಖಂಡರುಗಳು ಮತ್ತು ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ Rajesh S Desai, news twenty six Kannada, Bagalkot.
ನಮಸ್ಕಾರ. ಚಿರಾಯುವಾಗಲಿ, ಚಿರಾಯುವಾಗಿರಲಿ, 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 ಚಿರಾಯುವಾಗಿರಲಿ.
ಎರಡು ಮಾತುಗಳನ್ನು ಹೇಳ್ತಾರೆ, ತಾವು ಆಲಿಸಬೇಕಂತ ಅವರಲ್ಲಿ ಕೇಳ್ಕೊಳ್ತೇನೆ.
ಹೊಲೆದಾಸರ ಮತ್ತು ಮಾಲದಾಸರ ಜನಸೇವಾ ಸಮಿತಿ ಇವರ ವತಿಯಿಂದ ಸಮುದಾಯದ ಚಿಂತನ ಮಂಥನ ಸಭೆಯನ್ನ ಹಮ್ಮಿಕೊಂಡಿದ್ದೀರಿ. ಈ ಒಂದು ಸಭೆಗೆ ರೂವಾರಿಗಳಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ.
ಸಹೋದರರು ಮತ್ತು ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಬಸವರಾಜ್ ನಾರಾಯಣ್ಕರ್ ಅವರಿಗೆ ನನ್ನ ನಮಸ್ಕಾರಗಳನ್ನ. ಅದೇ ರೀತಿಯಲ್ಲಿ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಅವರಿವರನ್ನದೇ ನಾನೆಲ್ಲರ ಹೆಸರು ತಗೊಳ್ಳ ತಗೊಳ್ಳಲ್ಲ, ಯಾಕೆಂತಂದ್ರೆ ತಡ ಆಗುತ್ತೆ, ಸಮಯ ಆಗಿದೆ. ನಿಮ್ಗೂ ಇನ್ನೂ ಊಟ ಮಾಡಿಲ್ಲ ನೀವು. ನನಗೂ ನೆಕ್ಸ್ಟ್ ಡಿ ಸಿ ಒಂದು ಸಭೆ ಇದೆ, ಆಲ್ರೆಡಿ ಬಂದಿದ್ದಾರೆ, ನಾನು ಹೋಗ್ಬೇಕಾಗಿದೆ. ಅದರಿಂದ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತು ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ. ಈಗಾಗಲೇ ನಾವು ಸಭೆ ಮಾಡಿದ್ದೀವಿ, ಬೆಂಗಳೂರಿನಲ್ಲೂ ನಾವು ಒಂದು ಸಭೆ ಮಾಡಿದ್ದೀವಿ. ಅದ್ರ ಪೂರಕವಾಗಿ ಇವತ್ತು ಬಾಗಲಕೋಟೆ ಜಿಲ್ಲೆಯಲ್ಲಿ ನಾನು ಪ್ರವಾಸ ಹಮ್ಮಿಕೊಂಡಾಗ ನೀವೆಲ್ಲ ಅತ್ಯಂತ ಅಭಿಮಾನದಿಂದ, ಆದರದಿಂದ ನನ್ನನ್ನ ಬರಮಾಡಿಕೊಂಡು ಸ್ವಾಗತ ಮಾಡಿದ್ದೀರಿ. ಈಗ ಆಗ್ಬೇಕಾಗಿರೋದಿಷ್ಟೇ, ನಮ್ಮ ಸಮಸ್ಯೆಗಳಿಗೆ ಪರಿಹಾರ. ರಾಜ್ಯದ ಕರ್ನಾಟಕ ಸರ್ಕಾರದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಅಲೆಮಾರಿ ಅಭಿವೃದ್ಧಿ ನಿಗಮದ ಉದ್ದೇಶ ನಿಮಗೆಲ್ಲ ಈಗಾಗಲೇ ತಿಳಿದಿರೋ ಹಾಗೆ ಸಮಸ್ತ ತೊಂಬತ್ತೊಂಬತ್ತು ಸಮುದಾಯ ಬರುತ್ತೆ ಈ ನಿಗಮಕ್ಕೆ. ಐವತ್ತೊಂದು ಪರಿಶಿಷ್ಟ ಜಾತಿ ಅಲೆಮಾರಿಗಳು, ಇಪ್ಪತ್ಮೂರು ಪರಿಶಿಷ್ಟ ಪಂಗಡ ಅಲೆಮಾರಿಗಳು, ಹಾಗೆ ಇಪ್ಪತ್ತೈದು ಆದಿವಾಸಿಗಳು. ಈ ಅಷ್ಟೂ ಸಮುದಾಯವನ್ನ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮುಖ್ಯವಾಹಿನಿಗೆ ತರಲಿಕ್ಕೆ, ಸರ್ವತೋಮುಖ ಅಭಿವೃದ್ಧಿ ಮಾಡಲಿಕ್ಕೋಸ್ಕರ ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳು ಹಾಗೂ ಬಹಳ ಪ್ರಮುಖವಾಗಿ ನಮ್ಗೆ ನೆಲೆ ಇಲ್ದಿರ್ತಕ್ಕಂಥ ಜನ ನಾವು ಅಲೆಮಾರಿಗಳು ಅಂತಂದ್ರೆ, ಅವರಿಗೆ ನೆಲೆಯನ್ನ ಕಲ್ಪಿಸಿಕೊಳ್ಳುವ ನಿಟ್ಟಿನಲ್ಲಿ ಈ ಸರ್ಕಾರ ಏನು ಸಾವಿರದ ಸಾವಿರದ ಒಂಬೈನೂರ ಹದಿನಾರರಲ್ಲಿ ಘೋಷ ಮಾಡ್ತದೆ. ಅವಾಗ ಸಿದ್ದರಾಮಯ್ಯ ಸಾಹೇಬರು ಎರಡ್ ಸಾವಿರದ ಹದಿನಾರರಲ್ಲಿ ಸಿದ್ದರಾಮಯ್ಯನವರು ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಾರೆ. ಅದಾದ ನಂತರ ಇಪ್ಪತ್ತೆರಡರಲ್ಲಿ ಇದು ಅಲೆಮಾರಿ ನಿಗಮವಾಗಿ, ಎಸ್ ಸಿ ಎಸ್ ಟಿ ಅಲೆಮಾರಿ ನಿಗಮ ಅಭಿವೃದ್ಧಿ ನಿಗಮವಾಗಿ ಪರಿವರ್ತನೆ ಆಗ್ತದೆ. ಆ ನಿಟ್ಟಿನಲ್ಲಿ ಇಲ್ಲಿ ಏನೆಲ್ಲ ಕಲ್ಯಾಣಕ್ಕಾಗಿ ಮಾಡಿರ್ತಕ್ಕಂಥ ಯೋಜನೆಗಳನ್ನ ಪಾರದರ್ಶಕವಾಗಿ, ನೇರವಾಗಿ ಅಲೆಮಾರಿ ಫಲಾನುಭವಿಗಳಿಗೆ ತಲುಪಬೇಕು ಅನ್ನೋ ದೃಷ್ಟಿನಲ್ಲಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.